ಸಲಾಮ್ ಅಲೈಕಮ್, ನಮಸ್ಕಾರ ಫ್ರೆಂಡ್. ನಾನು ಮಾಡ್ತಾಯಿರೋದು ಇವತ್ತು ಬಸ್ಸಾರು ಮಾಡ್ತಾಯಿದ್ದೀನಿ. ಈ ಸೊಪ್ಪು ಎಲ್ಲ ಕಡೆ ಸಿಗಲ್ಲ, ಹೊನಗೊನೆ ಸೊಪ್ಪು. ಹೇಗಿತ್ತು ಅಂತ ಹೇಳಿ ಕಮೆಂಟ್ ಮಾಡಿ. ಇದು ಬಿಡಿಸೋದು ತುಂಬ ಕಷ್ಟ, ಭಾಳಷ್ಟು ಟೈಮ್ ಆಯಿತು ಇದೆಲ್ಲ ಪೂರ ಬಿಡಿಸಿ ಕ್ಲೀನ್ ಮಾಡಿ ಬಸ್ಸಾರು ಮಾಡೋ ಅಷ್ಟೊತ್ತಿಗೆ. ಇದು ಬಲ್ತಿದೆ, ಎಲ್ಲ ಎಲೆ ಎಲೆ ಬಿಡಿಸ್ಕೊಂಡಿರೋದು. ಅದು ಹೂವು ಇದೆ, ಮೂರು ನಾಲ್ಕು ಥರ ಇದೆ ಈ ಸೊಪ್ಪು. ವೈಟ್ ಹೂವು ಇರೋದು. ಈ ಸೊಪ್ಪು ತಿಂದರೆ ತುಂಬ ಒಳ್ಳೆಯದು ಅಂತಾರೆ. ತುಂ ಸೊಪ್ಪಿಂದ ತುಂಬ ಅನುಕೂಲ ಇದೆ. ಸೊಪ್ಪೆಲ್ಲ ಚೆನ್ನಾಗಿ ಬಿಡಿಸ್ಬಿಟ್ಟು ತೊಳೆದ್ಬಿಟ್ಟು, ಮಣ್ಣು ಜಾಸ್ತಿ ಇದು. ಯಾರೋ ಒಬ್ಬರು ತಗೊಂಬಂದಿದ್ರೆ ಸೊಪ್ಪು ಅಂತ ಅವ್ರ ಹತ್ರ ತಗೊಂಡೆ, ನಾಲ್ಕು ಕಟ್ಟು ತಗೊಂಡೆ ಇಪ್ಪತ್ತು ರೂಪಾಯಿಗೆ. ಬಸ್ಸಾರು ಮಾಡಿದ್ದೀನಿ. ನಾನು ಮಾಡಿರೋ ಬಸ್ಸಾರು ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ. ಎಲ್ಲ ಬಿಡಿಸ್ತಾ ಇದ್ದೀನಿ ಎಲೆ ಎಲೆ ಥರ. ತುಂಬ ಲಾಭ ಇದೆ ಈ ಸೊಪ್ಪಿಂದ. ಇದು ನೀರಿರೋ ಜಾಗದಲ್ಲೇ ಜಾಸ್ತಿ ಬೆಳೆಯೋದು ಇದು. ತುಂಬ ಟೈಮ್ ಹಿಡಿಯುತ್ತೆ ಸೊಪ್ಪು ಬಿಡಿಸೋ ಅಷ್ಟೊತ್ತಿಗೆ. ನೋಡಿ, ಸೊಪ್ಪೆಲ್ಲ ಬಿಡಿಸಿದ್ದೀನಿ, ಎಲ್ಲ ಚೆನ್ನಾಗಿ ತೊಳೆದಿಟ್ಕೊಂಡಿದ್ದೀನಿ. ಈ ಥರ ಆಲ್ಮೋಸ್ಟ್ ತೆನೆ ಎಲ್ಲ ತೆಗ್ದಿದ್ದೀನಿ, ಸ ಸ್ವಲ್ಪ ಬಿಟ್ಟಿದ್ದೀನಿ. ಬಲ್ತಿದೆ ಸೊಪ್ಪೆಲ್ಲ. ಎರಡು ಮೂರು ಸರಿ ಚೆನ್ನಾಗಿ ತೊಳಿಬೇಕು, ಮಳ್ಳೈತೆ. ಮತ್ತು ಬೇಳೆ ಇದು ಜಲ್ದಿ ಬೇಯಲ್ಲ ಅಂತೇಳಿ ಒಂದೆರಡು ವಿಷಲ್ ತೊಗೊಂಡಿದ್ದೀನಿ. ಸ್ವಲ್ಪ ಮೊಳಕೆ ಹುಳಿಕಾಳು ಬೇಳೆ ಎಲ್ಲ ಹಾಕಿ, ಜೀರಿಗೆ, ಕಾಯಿ, ಸಾಸಿವೆ, ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ ಎಲ್ಲ ಹಾಕಿದ್ದೀನಿ. ಇದು ಸೊಪ್ಪಿಗೆ ಕಡಲೆಬೀಜ, ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಸೊಪ್ಪಿಗೆ ಪುಡಿ ಮಾಡಿ ಹಾಕೋದು. ಸೊಪ್ಪೆಲ್ಲ ತೊಳೆದು ಬೇಳೆ, ಹುಳ್ಳಿಕಾಳು, ಉಪ್ಪು, ಸೊಪ್ಪು ಹಾಕಿದ್ದೀನಿ. ಎರಡು ವಿಷಲ್ ತೊಗೊತೀನಿ. ಬೇಳೆ ಎಲ್ಲ ಬೆಂದಿದೆ ನೋಡಿ, ಬೆಂದಿದೆ ಎಲ್ಲ. ಈ ಥರ ಬಸ್ಕೊಂಡು ನೋಡಿ, ನೀರು ಬೆಂದಿರೋ ನೀರು.
ಇದೆಲ್ಲ ಸೊಪ್ಪು ತಣ್ಣಗಾಗಬೇಕು. ಎಲ್ಲ ಬಸ್ಬಿಟ್ಟು ತಣ್ಣಗಾಗೋ ಥರ ಹರಡ್ಬಿಟ್ಟು ಫ್ಯಾನ್ ಹಾಕ್ಬಿಟ್ಟಿದ್ದೀನಿ. ಇದು ಸೊಪ್ಪಿಗೆ ಪಲ್ಯ ಮಾಡ್ಕೊ ಪಲ್ಯ ಮಾಡೋ ಥರ ಎಲ್ಲ ಕಡಲೆ ಬೀಜ ಎಲ್ಲ ರುಬ್ಬಿ ಹಾಕ್ತೀನಿ. ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ ಸ್ವಲ್ಪ ಬಿಸಿ ಮಾಡಿ ಸ್ವಲ್ಪ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿಬಿಟ್ಟೆ ಇವತ್ತು. ಬೆಳಗ್ಗೆನೇ ಮಾಡಿಬಿಟ್ಟೆ, ಇದು ಲೇಟಾಯಿತು ನನ್ನ ಮಗುಗೆ. ಬೆಳ್ಳುಳ್ಳಿ ಒಣಮೆಣ್ಸಿನ್ಕಾಯಿ ಹುರಿತಾ ಇದ್ದೀನಿ. ಎಲ್ಲ ಅದೆಲ್ಲ ಜಾರಿಗೆ ಹಾಕ್ಕೊಂಡಿದ್ದೀನಿ. ಕಡಲೆ ಬೀಜ ಸ್ಟ್ಯಾಂಡ್ ಇಡೋಕ್ಕೆ ಜಾಗಿಲ್ಲ ಅಂತ ಕೈಯಲ್ಲೇ ಇಟ್ಕೊಂಡು ಮೊಬೈಲ್ ಮಾಡ್ತಾಯಿದ್ದೀನಿ, ಒಂದೇ ಕೈಯಲ್ಲಿ ಮೊಬೈಲ್ ಸ್ಟ್ಯಾಂಡು. ಎಲ್ಲ ಆರಿಬಿಟ್ರೆ ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಮಿಕ್ಸಿಗೆ ಹಾಕ್ಬೇಕಿದು. ಆರಾಕ್ಬಿಟ್ಟಿದ್ದೀನಿ. ಇದು ಸಾಂಬಾರಿಗೆ ಹುರ್ಕೊತೀನಿ. ಹಸಿಮೆಣ್ಸಿನ್ಕಾಯಿ ಸ್ವಲ್ಪ ಬಿಸಿ ಮಾಡ್ತೀನಿ ಹಂಗೆ. ಹಸಿಮೆಣ್ಸಿನ್ಕಾಯಿ ಬಿಸಿ ಮಾಡ್ಕೊತೀನಿ. ಸ್ವಲ್ಪ ಬಿಸಿ ಆದಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಒಂದು ಎರಡು ಈರುಳ್ಳಿ, ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ರೋಸ್ಟ್ ಮಾಡ್ಕೊತೀನಿ. ಎಲ್ಲ ಜೊತೇಲಿ ಹಾಕಿದ್ರೆ ಹಸಿಮೆಣ್ಸಿನ್ಕಾಯಿ ಬೇಗ ಇದಾಗಲ್ಲ. ಒಂದು ಸ್ಪೂನ್ ಜೀರಿಗೆ ಹಾಕಿದ್ದೀನಿ. ಜೀರಿಗೆ ಜಾಸ್ತಿ ಇದ್ದರೆ ಸ್ಮೆಲ್ ಚೆನ್ನಾಗಿರುತ್ತೆ. ನೋಡಿ, ಅದೆಲ್ಲ ತಣ್ಣಗಾಗಿದೆ. ಪುಡಿ ಮಾಡ್ಕೊತೀನಿ. ಬೀಜ ಕಡಲೆ ಬೀಜ ಎಲ್ಲ ಸಿಪ್ಪೆ ತಕ್ಕೊಂಡು ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಕಡಲೆ ಬೀಜ, ಉಪ್ಪು, ಸ್ಪೂನ್ ಉಪ್ಪು ಹಾಕ್ತೀನಿ. ಪುಡಿ ಮಾಡಿಟ್ಕೊತೀನಿ. ಇದು ಮಾಡಿಟ್ಕೊಂಡ್ರೆ ಬೇಗ ಈಸಿ ಆಗುತ್ತೆ, ಎಲ್ಲ ಥರ ಪಲ್ಯಕ್ಕೂ ಹಾಕ್ಕೋಬೋದು. ಸ್ವಲ್ಪ ಜಾಸ್ತಿ ಮಾಡಿಟ್ಕೊತೀನಿ ನಾನು. ಬಸ್ಸಾರಿಗೂ ಪಲ್ಯಗಳು ಎಲ್ಲದಕ್ಕೂ ಹಾಕ್ತೀನಿ ನಾನು ಈ ಥರ ಮಾಡಿ.
ಸಾಂಬಾರಿಗೆ ಕಾಯಿ ಹುಣಸೆಹಣ್ಣು ನೆನೆಸಿಟ್ಟಿದ್ದೆ, ಮತ್ತು ಕೊತ್ತಂಬರಿ ಸೊಪ್ಪು ಇದೆಲ್ಲ ರುಬ್ಬಿರೋದೆಲ್ಲ ಹಾಕ್ತೀನಿ. ಬೇಯಿಸಿರೋದೆಲ್ಲ, ಹುರಿದಿರೋದು ಇದೆಲ್ಲ, ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ಜೀರಿಗೆ ಎಲ್ಲ ಹುರಿದಿರೋದು. ಇದು ಸೊಪ್ಪು, ಬೇಯಿಸಿರೋ ಸೊಪ್ಪು ಬೇಳೆ ಹಾಕ್ಕೊತ ಇದ್ದೀನಿ. ಮಿಕ್ಸಿಗೆ ಹಾಕ್ಬಿಡ್ತೀನಿ. ನೋಡಿ ರೆಡಿ. ಸಾಂಬಾರಿಗೆ ಮಸಾಲೆ, ಸೊಪ್ಪಿಗೆ ಪಲ್ಯ, ಇದು ಪುಡಿ, ಕಡಲೆಬೀಜದ ಪುಡಿ. ಇದೆಲ್ಲ ಸೊಪ್ಪು ಹಿಂಡ್ಕೊತೀನಿ. ನೀರೆಲ್ಲ ಸಪ್ರೇಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕ್ತೀವಿ. ಅದ್ರಾಗ ನೀರಿರುತ್ತೆ, ಸ್ವಲ್ಪ ಚೆನ್ನಾಗಿ ಹಿಂಡ್ಬಿಟ್ರೆ ನೀರು ಹೋಗುತ್ತೆ. ಮೊದಲೇ ಇಟ್ಟರು ಏನೂ ಆಗಲ್ಲ ಈ ಥರ ಮಾಡಿ. ನೀರೆಲ್ಲ ಹಿಂಡ್ಕೊಂಡಾಯಿತು. ಸಾಂಬಾರಿಗೆ ಅದು ನೀರಿಗೆ ರುಬ್ಬಿರೋ ಮಿಶ್ರಣ ಹಾಕ್ತಿದ್ದೀನಿ. ನೋಡಿ ಸಾಂಬಾರು ರೆಡಿ. ಒಗ್ಗರಣೆ ಸಾಂಬಾರಿಗೆ ನಾನು ಸಪ್ರೇಟ್ ಸಪ್ರೇಟ್ ಹಾಕ ಬಾಣಲಿ ಇಟ್ಬಿಟ್ಟು ಎಣ್ಣೆ ಹಾಕಿದ್ದೀನಿ, ಈರುಳ್ಳಿ ಹಾಕಿದ್ದೀನಿ. ನಾನು ಸಪ್ರೇಟ್ ಸಪ್ರೇಟ್ ಹಾಕಲ್ಲ, ಸಾಂಬಾರಿಗೆ ಬೇರೆ, ಇದಕ್ಕೆ ಸೊಪ್ಪಿಗೆ ಬೇರೆ, ನಾನು ಜೊತೆಯಲ್ಲೇ ಹಾಕ್ಬಿಡ್ತೀನಿ. ಸಾಂಬಾರು ಕುದ್ರೆ ಯಾವಾಗಲೇ ಟೇಸ್ಟ್ ಇರಲ್ಲ. ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಊಟ ಮಾಡಿಬಿಟ್ಟು ಸಾಂಬಾರು ಬಿಸಿ ಮಾಡಿರ್ತೀನಿ. ಹಸಿ ಸಾಂಬಾರಲ್ಲಿ ಊಟ ಮಾಡೋದು ಚೆನ್ನಾಗಿರುತ್ತೆ. ಈರುಳ್ಳಿ, ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಒಂದೆರಡು ಒಣಮೆಣ್ಸಿನ್ಕಾಯಿ ಹಾಕ್ತೀನಿ ಕಟ್ ಮಾಡಿಬಿಟ್ಟು. ಮನೇಲಿ ಖಾರ ಜಾಸ್ತಿ ತಿಂತಾರೆ, ನಮ್ಮಮ್ಮಂಗೆ ಖಾರ ಬೇಕು, ನಮಗಿಷ್ಟು ಸಾಕು. ಅದಕ್ಕೆ ಇನ್ನೂ ಎರಡು ಮೆಣ್ಸಿನ್ಕಾಯಿ ಹಾಕ್ತಿದ್ದೀನಿ, ಹಸಿ ಮೆಣ್ಸಿನ್ಕಾಯಿ. ನಮ್ಮಮ್ಮಂಗೆ ಹಾಕ್ಕೊಡ್ತೀನಿ ಅದನ್ನು, ಅದರಲ್ಲೇ ಕಿವುಚ್ಕೊಂಡು ತಿಂತಾರೆ ಇನ್ನೂ ಖಾರ ಬೇಕು ಅಂದರೆ. ನೋಡಿ ಒಣಮೆಣ್ಸಿನ್ಕಾಯಿ ಎಲ್ಲ ಹಾಕಿದ್ದೀನಿ. ಅವ್ರಿಗೆ ಸಪ್ಪೆ ಅನಿಸುತ್ತೆ ಅಂತೇಳಿ ಅದನ್ನು ಕಿವುಚ್ಕೊಳ್ಳಿ ಅಂತ ಹಾಕ್ತೀನಿ. ತುಂಬ ಖಾರ ತಿಂತಾರೆ. ನೋಡಿ ಈ ಥರ ಹಾಕ್ಬಿಡ್ತೀನಿ ಅಷ್ಟೇ, ನಾನು ಬಿಸಿ ಮಾಡಲ್ಲ ಸಾಂಬಾರು ಪಲ್ಯ ಸೊಪ್ಪಿಗೆ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಬಿಸಿ ಆದ ತಕ್ಷಣ ಆಫ್ ಮಾಡಿಬಿಟ್ಟು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ತೀನಿ. ಚೆನ್ನಾಗಿ ಬಿಸಿ ಮಾಡಿಬಿಟ್ಟು ಆಫ್ ಮಾಡಿಬಿಟ್ಟು ಕಾಯಿ ಹಾಕ್ತೀನಿ. ಕಾಯಿ ಚೆನ್ನಾಗಿ ರೋಸ್ಟ್ ಮಾಡಲ್ಲ. ಆವಾಗಲೇ ತಿನ್ನೋಕ್ಕಾದ್ರೆ ರೋಸ್ಟ್ ಮಾಡಲ್ಲ, ಎತ್ತಿಕ್ಕಾದ್ರೆ ಎಲ್ಲ ಬಿಸಿ ಮಾಡ್ತೀನಿ. ಮುದ್ದೆಗೆ ಇಡ್ತಾಯಿದ್ದೀನಿ ಈ ಕಡೆ, ಅದು ತಣ್ಣಗಾಗಲಿ ಅಂತ ಬಿಡ್ತೀನಿ. ಕಡಲೆ ಬೀಜ ಪುಡಿ ಹಾಕೋಕ್ಕೆ ತಣ್ಣಗಾದ್ಮೇಲೆ ಕಡಲೆ ಬೀಜ ಪುಡಿ ಹಾಕ್ತೀನಿ. ನೋಡಿ ತಣ್ಣಗಾಗಿದೆ. ಬಸ್ ಸಾಂಬಾರು, ಪಲ್ಯ ಸಾಂಬಾರು ರೆಡಿ. ಲಾಸ್ಟಲ್ಲಿ ಕಡಲೆಬೇಳೆ ಪುಡಿ ಹಾಕ್ತೀನಿ. ತಣ್ಣಗಾದ್ಮೇಲೆ ಹಾಕಬೇಕು, ಇಲ್ಲಾಂದರೆ ಮುದ್ದೆ ಥರ ಆಗುತ್ತೆ ಎಲ್ಲ ಬಿಸಿಗೆ. ಒಂದು ಮೂರು ಸ್ಪೂನಷ್ಟು ಹಾಕಿದ್ದೀನಿ. ಪಲ್ಯ ರೆಡಿ, ಬಸ್ ಸಾಂಬಾರು. ಸಾಲದೊಂದು ಸೀರೆ ಮತ್ತು ಸ್ವಲ್ಪ ಹಾಕಿದ್ದೀನಿ ಮೇಲೆ, ಇನ್ನೊಂದು ಸ್ಪೂನಷ್ಟು, ನಾಲ್ಕು ಸ್ಪೂನ್ ಹಾಕಿದ್ದೀನಿ. ಉಪ್ಪು ಸ್ವಲ್ಪ. ನೋಡಿ ನೀರು ಮುದ್ದೆಗೆ ಇಟ್ಟಿದ್ದೀನಿ. ಅದಕ್ಕೆ ನಾವು ಅಕ್ಕಿ ಆಯಿತು, ಅನ್ನ ಆಯಿತು, ಏನಾದರೂ ಹಾಕ್ತೀವಿ. ಬರೀ ಅನ್ನ ಹಾಕ್ತಾಯಿದ್ದೀನಿ ನಾನು. ಅನ್ನ ಇತ್ತು, ಬಿಸಿ ಅನ್ನ ಮಾಡಿದ್ದೆ. ಬರೀ ಹಾಗೆ ಹಿಟ್ಟು ಇದು ಮಾಡಲ್ಲ ನಾವು, ನಮಗೆ ಬರಲ್ಲ ಆ ಥರ ಮಾಡೋಕ್ಕೆ. ಮುದ್ದೆಗೆ ಅಕ್ಕಿ ಆಯ್ತು, ಅನ್ನ ಆಯ್ತು ಹಾಕ್ತೀವಿ. ನೋಡಿ ಹಿಟ್ಟು ಖಾಲಿಯಾಗಿದೆ, ನಾನು ಪಾಕೆಟ್ ಹಿಟ್ಟು ತರಿಸಿದ್ದೀನಿ, ರಾಗಿ ಹಸಿಟ್ಟು, ರಾಗಿ ಇಲ್ಲ, ರೆಡಿ ಹಿಟ್ಟು. ಅದರಲ್ಲಿ ಎರಡೂವರೆ ಅಷ್ಟು ಹಾಕಿದ್ದೀನಿ, ಎರಡು ಮುದ್ದೆ ಎಲ್ಲ ಬೆಂದಿದೆ. ಮುದ್ದೆ ಕೂರಿಸ್ತಾ ಇದ್ದೀನಿ. ನೋಡಿ ಬೆಳಗ್ಗೆನೆ ಬಿಸಿ ಬಸ್ಸಾರು ಮುದ್ದೆ. ಸ್ವಲ್ಪ ಗಟ್ಟಿ ಮಾಡ್ತೀನಿ ನಾನು ಮುದ್ದೆ, ಸ್ವಲ್ಪ ಗಟ್ಟಿ ಮುದ್ದೆ ಮಾಡೋದು.
ಮುದ್ದೆ ರೆಡಿ. ಮುದ್ದೆ ಬಸ್ಸಾರು ಪಲ್ಯ ಸರ್ವ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಸೌತೆಕಾಯಿ ಹೆಚ್ಚಿಟ್ಟಿದ್ದೀನಿ ನೋಡಿ. ಖಾರ ಸಾಲದಿದ್ದರೆ ಹಸಿಮೆಣ್ಸಿಕಾಯಿ ಇದು ಮಾಡ್ಕೋಬೋದು ಅಂತ ಹಾಕಿಡ್ತೀನಿ. ಹುರಿದಿರೋ ಹಸಿಮೆಣ್ಸಿಕಾಯಿ ಹಾಕಿದ್ದೀನಿ. ಮತ್ತು ಸೊಪ್ಪು. ಬೆಳಗ್ಗೆನೆ ಬಸ್ಸಾರು ಮುದ್ದೆ ರೆಡಿ. ನೋಡಿ, ನಾನು ಮಾಡಿರೋ ಬಸ್ಸಾರು ಹೇಗಿತ್ತು ಅಂತೇಳಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಾವೆಲ್ಲ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಬೆಳೆಯೋಕ್ಕೆ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ಬೇಕು ನಮಗೆ. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಲೈಕ್ ಮಾಡ್ಕೊಳ್ಳಿ. ಎಲ್ಲ ಇಷ್ಟಿನ ಯಾರೆಲ್ಲ ವೀಡಿಯೋ ನೋಡಿದರೆ, ಲೈಕ್ ಮಾಡಿದರೆ, ಕಮೆಂಟ್ ಮಾಡಿದ್ರಿಗೆಲ್ಲ ಧನ್ಯವಾದಗಳು. ಇದೇ ಥರ ಸಪೋರ್ಟ್ ಮಾಡಿ. ನೋಡಿ ಮುದ್ದೆ. ಅಕ್ಕಿ ಹಾಕಿ ಮಾಡಿದರೆ ಮುದ್ದೆ ತುಂಬ ಟೇಸ್ಟ್ ಇರುತ್ತೆ. Thank you. Love you. Thank you for watching.